ಹಲೋ ವೀಕ್ಷಕರೇ, welcome back to Harsha Seetha channel. ನಾನು ಹರ್ಷಿತಾ. ನಾವಿವತ್ತು ನನ್ನ ತಂಗಿ ಮನೆಗೆ ಬಂದಿದ್ದೀವಿ. ತಂಗಿ ಮನೆಯಲ್ಲಿ ದಸರಾಗೆ ಅಂತ ಹೇಳಿ ಇಲ್ಲಿ ಗೊಂಬೆ ಕೂರಿಸಿದ್ದಾರೆ. ನಾನು, ನನ್ನ ಮಕ್ಕಳು, ನಮ್ಮಪ್ಪ ಊರಿಗೆ ಬಂದಿದ್ವಿ ಹಬ್ಬಕ್ಕೆ ಅಂತ. ಹಬ್ಬದಿಂದ ಇಲ್ಲಿಗೆ ಬಂದಿದ್ದೀವಿ. ಬನ್ನಿ, ತಂಗಿ ಮನೆಯಲ್ಲಿ ಗೊಂಬೆ ಹೇಗೆ ಕೂರಿಸಿದ್ದಾರೆ ನೋಡೋಣ. ನೋಡ್ತಾ ಇದ್ರಲ್ಲ, ಕಳಸ ಇಟ್ಟು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೇನೆ ಇಲ್ಲಿ ಅಮ್ಮನವರಿದ್ದಾರೆ. ಅಮ್ಮನವ್ರ ಜೊತೆಗೆ ಇಲ್ಲಿ ರಮಣಾಚಲ ಗುರುಗಳದ್ದು ಫೋಟೋ ಕೂಡ ಇದೆ. ನಮ್ಮ ತಂಗಿ ಯಜಮಾನ್ರು ಗುರುವಿನ ಭಕ್ತರು ಅಂತಾನೆ ಹೇಳ್ಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು, ಮಹಿಷಾಸುರ ಇದ್ದಾರೆ. ಹಾಗೆ ತಾಯಿ ಚಾಮುಂಡೇಶ್ವರಿಯ ಒಂದು ಸ್ವರೂಪವಾದ ವಿಗ್ರಹನ ಇವರು ಮನೆಯಲ್ಲೇ ಇಟ್ಕೊಂಡು ಪೂಜೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಈ ಗೊಂಬೆ ಏನೆಲ್ಲ ಕೂರಿಸಿದ್ದಾರೆ, ಹಾಗೆ ಏನೆಲ್ಲ ಇದೆ ನೋಡೋಣ. ಮೊದಲಿಗೆ ನಾವಿಲ್ಲಿ ಶೆಟ್ರಂಗಡಿ ಹತ್ರ ಹೋಗ್ತಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಇದು ಶೆಟ್ರಂಗಡಿ. ಶೆಟ್ರಂಗಡಿನಲ್ಲಿ ಬೆಲ್ಲ, ಕಡಲೆ, ಅಕ್ಕಿ, ಬೇಳೆ, ಕಾಳು, ಹಾಗೆ ಕಡಲೆ ಬೀಜ, ಹೆಸರು ಬೇಳೆ ಈ ಥರದ್ದು ಕಾಳುಗಳನ್ನ ಇಟ್ಟು ಶೆಟ್ರಂಗಡಿ ಒಂದು ಥೀಮ್ ಇಟ್ಟಿದ್ದಾರೆ. ಮತ್ತು ಬೆಣ್ಣೆ ಕೃಷ್ಣನನ್ನು ಕೂಡ ಇಟ್ಟಿದ್ದಾರೆ. ಹಾಗೆಯೇ ನೆಕ್ಸ್ಟು ಇಲ್ಲಿ ಮೇಲ್ ಬಂದರೆ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಒಂದು ಥೀಮ್ನಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು, ಯಕ್ಷಗಾನ ಕಲಾವಿದ್ರ ಬಗ್ಗೆ. ನೆಕ್ಸ್ಟ್ ಮೇಲ್ಗಡೆ ನೋಡ್ತಾ ಇದ್ರಲ್ಲ, ಮೈಸೂರು ಅರಮನೆ. ದಸರಾ ಅಂದ್ರೇ ನಮಗೆಲ್ಲ ಮೈಸೂರು ಅನಿಸುತ್ತೆ. ಮೈಸೂರು ಅರಮನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಪ್ರತಿ ವರ್ಷವೂ ಹಬ್ಬಗಳಿಗೆ ಇವರು ಸ್ಟಾರ್ಟಿಂಗ್ ಒಂದು 3 ಇಯರ್ಸಿಂದ ಇಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಪ್ರತಿ ವರ್ಷ ಗೊಂಬೆನ ಹೆಚ್ಚಿಸ್ತಾ ಹೋಗ್ತಿದ್ದಾರೆ. ಮೈಸೂರು ರಾಜರ ಒಂದು ವಿಗ್ರಹ ಇರ್ಬೋದು, ಹಾಗೆ ರಾಣಿಯ ವಿಗ್ರಹ ಮತ್ತು ಆನೆ, ಹಾಗೆ ಮೈಸೂರು ಅರಮನೆ ಮತ್ತು ಮಹಾರಾಜರ ಫೋಟೋ ಕೂಡ ಇಲ್ಲಿ ಇದೆ ಅಂತ ಹೇಳ್ಬೋದು. ಹಾಗೆಯೇ ನೀವು ಇಲ್ಲಿ ಅಷ್ಟಲಕ್ಷ್ಮಿಯರನ್ನ ನೋಡ್ಬೋದು. ತಾಯಿ ಸರಸ್ವತಿ ಮೊದಲಿದ್ದಾರೆ, ಅದಾದ ನಂತರ ಅಷ್ಟಲಕ್ಷ್ಮಿಯರು ಇಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಆದಿಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಜಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವೀರಲಕ್ಷ್ಮಿ, ಧನಲಕ್ಷ್ಮಿ ಮತ್ತು ಧಾನ್ಯಲಕ್ಷ್ಮಿ, ಹಾಗೆ ಗಣೇಶ. ನೋಡ್ತಾ ಇರಲ್ಲ, ಅಷ್ಟಲಕ್ಷ್ಮಿಯರ ಒಂದು ವಿಗ್ರಹಗಳನ್ನ ಕೂಡ ಇಲ್ಲಿ ಜೋಡಿಸಿದ್ದಾರೆ. ಹಾಗೆ ನೆಕ್ಸ್ಟ್ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸುಬ್ರಹ್ಮಣ್ಯ ಸ್ವಾಮಿ ಇರ್ಬೋದು, ವಲ್ಲಿ ಇರ್ಬೋದು, ದೇವಸೇನ, ಈ ಕಡೆ ಸುಬ್ರಹ್ಮಣ್ಯ ಮತ್ತು ಅವರ ವೈಫು, ಹಾಗೆಯೇ ಗಣೇಶ ಮತ್ತು ಅವ್ರ ವೈಫು. ಗಣೇಶನಿಗೆ ನಮಗೆ ಗೊತ್ತಿರ್ಬೋದು, ಮದುವೆ ಆಗಿಲ್ಲ, ಬ್ರಹ್ಮಚಾರಿ ಅಂತ ತುಂಬ ಜನ ಹೇಳ್ತಾರೆ. ಬಟ್ ಗಣೇಶನಿಗೆ ಮದುವೆ ಆಗಿದೆ. ಸಿದ್ಧಿ ಮತ್ತು ರಿದ್ಧಿ ಅಂತ ಹೇಳೋರೆ ಅವರ ಹೆಂಡತಿದಿರು ಅಂತ ಹೇಳಲಾಗುತ್ತೆ. ಹಾಗೆಯೇ ಇಲ್ಲಿ ಮದುವೆಯ ಒಂದು ಕಾನ್ಸೆಪ್ಟ್ ಇದ್ದಿದ್ರಿಂದ ಮದುವೆ ವಾದ್ಯ ನುಡಿಸೋರ್ನ ಕೂಡ ಇವರು ಇಟ್ಟಿದ್ದಾರೆ. ನೋಡ್ತಾ ಇದ್ರಲ್ಲ, ಸುಬ್ರಹ್ಮಣ್ಯ ಹಾಗೂ ಅವರ ಧರ್ಮಪತ್ನಿಯರು, ಗಣೇಶ ಮತ್ತು ಅವರ ಧರ್ಮಪತ್ನಿಯರು. ಹಾಗೆ ನೆಕ್ಸ್ಟ್ ಇಲ್ಲಿ ಸಂಗೀತ ಮುಮ್ಮೂರ್ತಿಗಳು ಅಂತ ಹೇಳಿದ್ದಾರೆ. ಶೈವ ಸಿದ್ಧಾಂತದ 4 ಪ್ರಮುಖ ನಾಯರರು ಅಂತ ಹೇಳಲಾಗುತ್ತೆ. ಯಾರ್ಯಾರು ಅಂತ ನೋಡ್ತಿದ್ದೀರಲ್ಲ, ಸಂಬಂಧರ್, ಅಷ್ಟರ್, ಸುಂದರರ್, ಮಾಣಿಕ್ಯ ವಾಚಕರ್. ಸಂಗೀತ ಮುಮ್ಮೂರ್ತಿಗಳು ಶ್ಯಾಮಶಾಸ್ತ್ರಿಗಳು ಮತ್ತು ಮುತ್ತುಸ್ವಾಮಿ ದೀಕ್ಷಿತರು, ತ್ಯಾಗರಾಜರು, ಹೀಗೆ. ನೆಕ್ಸ್ಟ್ ಬಂದು ಶ್ರೀ ಕಿನ್ನಾಳ ಗೌರಿ, ಶ್ರೀ ಸ್ವರ್ಣ ಗೌರಿ, ಹಾಗೆಯೇ ಗೌರಿಯ ಒಂದು ಪ್ರತೀಕ ಏನೇನಿದೆ ಆ ವಿಗ್ರಹಗಳು, ಪುಟ್ಟ ವಿಗ್ರಹ. ನಾನು ಇದನ್ನು ಒಂದ್ಸಲ ಶಾರ್ಟ್ಸಲ್ಲಿ ನಿಮಗೆ ಪುಟ್ಟ ಗೌರಿಯ ವಿಗ್ರಹವನ್ನು ತೋರಿಸಿದ್ದೆ. ಅದೇ ವಿಗ್ರಹನ ಇಲ್ಲಿ ಇಟ್ಟಿದ್ದಾರೆ, ಗೌರಿಯ ಒಂದು ವಿಗ್ರಹಗಳು ಅಂತಲೇ ಹೇಳ್ಬೋದು. ಅದಾದಮೇಲೆ ಇಲ್ಲಿ ಕಂಚಿನ ದೇವರ ಮೂರ್ತಿಗಳನ್ನ ಇರಿಸಿದ್ದಾರೆ ಅಂತ ಹೇಳ್ಬೋದು. ನೋಡ್ತಾ ಇದ್ರಲ್ಲ ಎಷ್ಟು ದೇವರುಗಳಿದೆ. ಉಗ್ರ ನರಸಿಂಹ ಇರ್ಬೋದು, ಗಣೇಶ ಇರ್ಬೋದು, ಹಾಗೆಯೇ ಲಿಂಗ ಇರ್ಬೋದು, ಶ್ರೀಮನ್ನಾರಾಯಣ, ನಟರಾಜ, ಮತ್ತು ನೋಡ್ತಾ ಇದ್ದೀರಲ್ಲ ತುಂಬಾ ಇಲ್ಲಿ ಒಂದು ದೇವರುಗಳನ್ನ ಇರಿಸಿದ್ದಾರೆ. ಬಾಲಕೃಷ್ಣನನ್ನು ಇರಿಸಿದ್ದಾರೆ, ಹಾಗೆ ಅವ್ರ ಗುರುಗಳನ್ನ ಕೂಡ ಇಲ್ಲಿ ಇರಿಸಿದ್ದಾರೆ. ವಿಷ್ಣುವಿನ ಜಯ ವಿಜಯರ ಜೊತೆಗೆ ಕೂಡ ಇಲ್ಲಿ ವಿಗ್ರಹವನ್ನು ಇಡಲಾಗುತ್ತೆ. ಮತ್ತು ದುರ್ಗಾ ಸಪ್ತಶತಿ ಅಂತ ಪುಸ್ತಕ ಇಟ್ಟಿದ್ದಾರೆ. ಹಾಗೆ ದಿನವೂ ಕೂಡ ಅರ್ಚನೆಗೆ ಪೂಜನೆಗೆ ಬೇಕಾದ ವಸ್ತುಗಳು ಮತ್ತು ತೊಟ್ಟಿಲಲ್ಲಿ ಬೆಣ್ಣೆ ಕೃಷ್ಣನನ್ನು ಇಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ತೂಗು ಮಂಚದಲ್ಲಿ ಕೂತು ರಾಧೆಘಾತು ಮೇಘ ಶ್ಯಾಮ, ನೋಡ್ತಾ ಇದ್ರಲ್ಲ. ಹಾಗೆಯೇ ಇವರು ಸಂಜೆಗೆ ಪೂಜೆ ಇಟ್ಕೊಂಡಿರೋದ್ರಿಂದ ಪೂಜೆಗೆ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದಾರೆ. ನೆಕ್ಸ್ಟು ನೋಡ್ತಾ ಇರ್ಬೋದು, ಮೈಸೂರು ಚಾಮುಂಡೇಶ್ವರಿ ವಿಗ್ರಹ ಆದಮೇಲೆ ಪಟ್ಟದ ರಾಜ ರಾಣಿಯ ವಿಗ್ರಹವನ್ನು. ಪಟ್ಟದ ರಾಜ ರಾಣಿ ವಿಗ್ರಹ ಬಂದು ನಿಮಗೆ ಗೊಂಬೆ ಕೂರಿಸೋದ್ರಲ್ಲಿ ಒಂದು ಸೂಪರ್ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಹಾಗೆಯೇ ಗೊಂಬೆ ಕೂರಿಸೋದಕ್ಕೆ ಪ್ರಮುಖವಾಗಿ ಇಂಪಾರ್ಟೆಂಟ್, ಗೊಂಬೆ ಕೂರಿಸೋವಾಗ ಇದನ್ನು ಮೇಜರಾಗಿ ಎಲ್ಲರ ಮನೆಯಲ್ಲೂ ಇಡ್ತಾರೆ, ಪಟ್ಟದ ರಾಜ ರಾಣಿ ಅಂತ ಹೇಳಿ ಪಟ್ಟದ ಗೊಂಬೆ. ಇದನ್ನು ಇಟ್ಟೆ ನೆಕ್ಸ್ಟು ಎಲ್ಲ ಗೊಂಬೆನ ಕೂರಿಸೋದು. ಹಾಗೆ ಇಲ್ಲಿ ಕೃಷ್ಣನನ್ನು ಇರಿಸಿದ್ದಾರೆ. ಹಾಗೆ ಶಿವ, ಗಣೇಶ, ಪಾರ್ವತಿ ಮತ್ತು ಬೆಣ್ಣೆ ಕೃಷ್ಣ, ಬಾಲಕೃಷ್ಣನನ್ನು ಕೂಡ ಇಲ್ಲಿ ಇರಿಸಿದ್ದಾರೆ ಅಂತ ಹೇಳ್ಬೋದು. ಅದಾದಮೇಲೆ ನೋಡ್ತಾ ಇದ್ರಲ್ಲ, ನೆಕ್ಸ್ಟು ಬಾಲವಿನಾಯಕ, ಬಾಲಸುಬ್ರಹ್ಮಣ್ಯ, ಶ್ರೀ ಮಹಾಲಕ್ಷ್ಮಿ, ಶ್ರೀ ದುರ್ಗಾ, ಶ್ರೀ ಸರಸ್ವತಿ ಹಾಗೂ ಬಾಲಕೃಷ್ಣ, ಬಾಲ ಹನುಮ ಇವ್ರುಗಳನ್ನ ಇರಿಸಲಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು ಇಲ್ಲಿ ಮೇಲ್ಗಡೆ ಪಟ್ಟದ ಗೊಂಬೆ ಆಯಿತು. ನೆಕ್ಸ್ಟು ಇಲ್ಲಿ ಸರಸ್ವತಿ, ಲಕ್ಷ್ಮಿ, ಗಣೇಶ, ಹಾಗೆ ದುರ್ಗಾ ಸ್ವರೂಪ ಮತ್ತು ಮೂರು ದೇವತೆಗಳು ಸರಸ್ವತಿ, ದುರ್ಗಾ ಹಾಗೂ ಮಹಾಲಕ್ಷ್ಮಿ ಅವ್ರುಗಳಾದಮೇಲೆ ನೆಕ್ಸ್ಟು ಇಲ್ಲಿ ಬಂದು ರಾಮಾಯಣದ ಕಾನ್ಸೆಪ್ಟ್ ಇದೆ ಅಂತಲೇ ಹೇಳ್ಬೋದು. ಹನುಮಂತ, ಲಕ್ಷ್ಮಣ, ಶ್ರೀರಾಮ, ಸೀತಾಮಾತೆ ಹಾಗೂ ಈ ಕಡೆ ಕೃಷ್ಣ, ರುಕ್ಮಿಣಿ, ಬಾಲಕೃಷ್ಣ ಹಾಗೂ ರುಕ್ಮಿಣಿ ಕೃಷ್ಣ ಸತ್ಯಭಾಮ ವೆಡ್ಡಿಂಗ್ ಕಾನ್ಸೆಪ್ಟ್ ಕೂಡ ಇಲ್ಲಿ ಮಾಡಲಾಗಿದೆ ಅಂತ ಹೇಳ್ಬೋದು.
ನೆಕ್ಸ್ಟ್ ಮಹಾವಿಷ್ಣು ದಶಾವತಾರ ಕಾನ್ಸೆಪ್ಟ್ ಇಲ್ಲಿದೆ, ನೋಡ್ತಾ ಇದ್ರಲ್ಲ. ಮಹಾವಿಷ್ಣುವಿನ ದಶಾವತಾರ ಕಾನ್ಸೆಪ್ಟಲ್ಲಿ ನಿಮಗೆ ಫಸ್ಟು ಮತ್ಸ್ಯ, ಅದಾದಮೇಲೆ ಕೂರ್ಮ, ವಾಮನ, ವರಹ, ಶ್ರೀರಾಮ, ಶ್ರೀಕೃಷ್ಣ, ನರಸಿಂಹ, ಪರಶುರಾಮ, ಬುದ್ಧ, ಕಲ್ಕಿ, ಈ ಇಷ್ಟು ಅವತಾರ ಶ್ರೀ ಮಹಾವಿಷ್ಣುವಿಂದು. ವಿಷ್ಣುವಿನ ಅವತಾರದ ಗೊಂಬೆಗಳನ್ನ ಇಲ್ಲಿ ಇರಿಸಲಾಗಿದೆ. ನೀವು ಒಂದೇ ಸಲ ಮಹಾವಿಷ್ಣುವಿನ ಅವತಾರವನ್ನು ಒಂದು ಸಲ ನೀವು ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ನೋಡ್ಬೋದು ಅಂತ ಹೇಳ್ಬೋದು. ಹಾಗೆಯೇ ನೆಕ್ಸ್ಟ್ ಕಾನ್ಸೆಪ್ಟ್ ಬಂದು ಶಾರದಾ ಪರಮೇಶ್ವರಿ ತಾಯಿ ಫೋಟೋ ಇಲ್ಲಿದೆ, ನೋಡ್ತಾ ಇದ್ದೀರಲ್ಲ. ಹಾಗೇನೆ ಇಲ್ಲಿ ನಿಮಗೆ ವಿವಾಹ ಮಹೋತ್ಸವಕ್ಕೆ ವಾದ್ಯ ಇರ್ಬೋದು ಅಥವಾ ಮದುವೆಯ ಒಂದು ಏನು ಥೀಮ್ ಇರುತ್ತೆ, ತಾಲಿಯ ಕಟ್ಟುವ ಶುಭ ವೇಳೆ, ಆ ಶುಭ ವೇಳೆಯ ಒಂದು ಥೀಮ್ ಇಲ್ಲಿ ನೀವು ನೋಡ್ಬೋದು, ವಿವಾಹ ಮಹೋತ್ಸವ ಥೀಮು. ನೆಕ್ಸ್ಟು ಶ್ರೀ ಆದಿಶಂಕರಾಚಾರ್ಯರು ಹಾಗೂ ಆದಿಶಂಕರಾಚಾರ್ಯರು, ಭಾರತೀ ತೀರ್ಥ ಮಹಾಸ್ವಾಮಿಗಳು, ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು, ಇವರುಗಳ ಪೀಠದ ಒಂದು ಪಾದದ ಮುದ್ರಿಕೆ ಕೂಡ ಇವರಿಗೆ ಪ್ರಸಾದವಾಗಿ ಸಿಕ್ಕಿತ್ತು. ಅದನ್ನು ಕೂಡ ಅವರು ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಜಗನ್ನಾಥ ಬಾಲಭದ್ರ ಸುಭದ್ರೆ ಅಂತ ಹೇಳಿ ಇಲ್ಲಿ ಗೊಂಬೆಗಳನ್ನ ಕೂಡ ಇಟ್ಟಿದ್ದಾರೆ. ಇವರು ಮೂರು ಜನದ್ದು ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದಾದಮೇಲೆ ನಿಮಗೆ ಇಲ್ಲಿ ಕುಕ್ಕಿಂಗ್ ನಮ್ಮ ಮನೆ ಅನ್ನೋ ಒಂದು ಥೀಮ್ನಲ್ಲಿ ಕುಕ್ಕಿಂಗ್ ಐಟಮ್ಸ್ ಏನು ಬರುತ್ತೆ, ಒಳ್ಕಲ್ಲಿರ್ಬೋದು, ರಾಗಿ ಕಲ್ಲಿರ್ಬೋದು, ಹಾಗೆಯೇ ತಾಯಿ ಮಗುವಿನ ಒಂದು ಬಾಂಡಿಂಗ್ ಇರ್ಬೋದು, ಹಾಗೆಯೇ ಹೆಣ್ಣು ಮಕ್ಕಳು ಡೈಲಿ ಯೂಸಸ್ ಮನೆಯಲ್ಲಿ ಕೆಲಸ ಮಾಡೋದು ಒಂದು ಥೀಮ್ ಇರ್ಬೋದು, ಅಡುಗೆ ಮನೆಯ ಒಂದು ಥೀಮನ್ನು ನಿಮಗೆ ಇಲ್ಲಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ವಿಡಿಯೋಸು, ಹಾಗೆಯೇ ಒಂದು ಥೀಮ್ ಅಂತ ಹೇಳ್ಬೋದು. ನೀವೇನಾದರೂ
ಗೊಂಬೆಗಳಿಗೆ ಅಥವಾ ತಾಯಿಗೆ ಹೇಗೆಲ್ಲ ಪ್ರತಿದಿನ ಪೂಜೆ ನಡೀತು, ಅಲಂಕಾರ ಹೇಗಿತ್ತು ನೋಡಬೇಕು ಅಂತಿದ್ರೆ ಬನ್ನಿ, ನಾನು ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಗೊಂಬೆಗಳಿಗೆ ಪ್ರತಿದಿನ ಒಂದೊಂದು ಬಣ್ಣದ ಹೂನ ಸೆಲೆಕ್ಟ್ ಮಾಡಿ ಅಲಂಕಾರ ಮಾಡ್ತಿದ್ರು. ಹಾಗೆ ತಾಯಿಗೆ ಪ್ರತಿದಿನ ಅಭಿಷೇಕ ಮಾಡಿ ಪ್ರತಿದಿನ ಒಂದೊಂದು ಅಲಂಕಾರವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಹೂವಿಂದು, ಅರಿಶಿನ, ಕುಂಕುಮ, ತಾಯಿನ ತೊಟ್ಲಲ್ಲಿಟ್ಟು ಪೂಜೆ ಮಾಡಿದ್ದಾರೆ. ಹಾಗೆಯೇ ತಾಯಿಗೆ ಬಣ್ಣ ಬಣ್ಣದ ಸೀರೆನ ಅಲಂಕರಿಸಿದ್ದಾರೆ. ಹೂವಿಂದು, ತರಕಾರಿದು, ಬಳೆದು ಮತ್ತು ಆಭರಣಗಳು, ಹೀಗೆ ಹಲವಾರು ದಿನ ಪ್ರತಿದಿನ ಕೂಡ ತಾಯಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿದ್ದಾರೆ. ಹಾಗೆ ಪ್ರಸಾದನ ಮಾಡಿದ್ದಾರೆ. ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.